ಮೇಡಮ್ ನಮಸ್ತೆ.
ನಮಸ್ತೆ.
ಯಾವ ಊರು ಮೇಡಮ್ ನಿಮ್ಮದು?
ನರ್ಸಾಪುರ ರೀ.
ನರಸಾಪುರ, ಶಿಕಾರಿಪುರ ತಾಲೂಕು.
ಹ್ಞೂ ರೀ. ಹ್ಞೂ ರೀ.
ಓಕೆ ಮೇಡಮ್, ಈಗ ನಿಮಗೆ ಎಷ್ಟು ದಿನದ ಇಂದ ಈ ಒಂದು ಇ ಬಯೋಟೋರಿಯಂ ಸಂಸ್ಥೆ ಮ್ಯಾಗ್ನೆಟಿಕ್ ಮ್ಯಾಟ್ರಸ್ನ ನೀವು ಬಳಕೆ ಮಾಡ್ತಾಯಿದ್ದೀರಿ?
ಮೂರು ಮೂರು ತಿಂಗ್ಳಾತು ರೀ.
ಮೂರು ತಿಂಗ್ ಮೂರು ತಿಂಗಳಿಂದ ಬಳಕೆ ಮಾಡ್ತಾಯಿದ್ರಿ.
ಆರಾಮಾಗೈತೆ ರೀ ಅದು ಎಲ್ಲ. ಹ್ಞೂ ಹ್ಞೂ.
ಇದನ್ನು ಯಾರು ನಿಮಗೆ ವಿಚಾರನ ತಲುಪಿಸಿದ್ದು?
ನನ್ನ ಮಗಳು ಕೊಡ್ಸಿದ್ದು ರೀ ಇದು.
ಮಗಳು ನಿಮಗೆ ಗಿಫ್ಟಾಗಿ ಇದನ್ನು ಕೊಟ್ಟಿದ್ದಾರೆ, ಇಲ್ಲೇ ಸರಿತಾ ಮೇಡಮ್ ಅಂತೇಳಿ.
ಹ್ಞೂ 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 ರೀ.
ಮೇಡಮ್ ಈ ಕಡೆ ನೋಡಿ. ಓಕೆ, ಇದನ್ನೀಗ ಮೂರು ತಿಂಗಳಿಂದ ಬಳಕೆ ಮಾಡೋದಕ್ಕಿಂತ ಪೂರ್ವದಲ್ಲಿ ನಿಮಗೇನು ಸಮಸ್ಯೆ ಇತ್ತು ಆರೋಗ್ಯದಲ್ಲಿ?
ಕಾಲು ಹಿಂಗೆ ಎಳ್ಕಣಕ್ಕೆ ಬರ್ತಿದ್ದಿಲ್ಲ ರೀ, ಮಡ್ಸ್ಕೊಳಕ್ಕೂ ಬರ್ತಿದ್ದಿಲ್ಲ.
ಕಾಲು ಮೊಣಕಾಲು ನೋವು,
ಕೈ ಕಾಲೆಲ್ಲ ಸುಕ್ಕಾಗಿದ್ದವು ರೀ, ಎಲ್ಲ ಆರಾಮಾಗೈತಿ.
ಕೈ ಕಾಲೆಲ್ಲ ಸುಕ್ಕಾದಂಗಾಗಿ ಮೊಣಕಾಲದ್ದು ನೋವು ಮತ್ತು ಭುಜದ ನೋವು ಎಲ್ಲ ಇತ್ತು ಅಂತ ಹೇಳಿದಿರಿ.
ಹ್ಞೂ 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 ರೀ, ಹ್ಞೂ ಹ್ಞೂ.
ಈಗ ಮೂರು ತಿಂಗಳಿಂದ ಬಳಕೆ ಮಾಡಿ ನಿಮಗೆ ಏನು ಒಂದು ಸಮಸ್ಯೆ ಇತ್ತು ಅದರಿಂದ ಎಲ್ಲ ನಿವಾರಣೆ ಆಗಿದೆಯಾ?
ಆರಾಮಾಗೈತೆ. ಹ್ಞೂ, ಆಗೈತೆ ರೀ.
ಖುಷಿ ಇದೆಯಾ ಈ ವಸ್ತು ಬಳಕೆ ಮಾಡೋಕ್ಕೆ ನಿಮಗೆ?
ಹ್ಞೂ ರೀ.
ತುಂಬ ಖುಷಿ ಇದೆ.
ಹ್ಞೂ ರೀ, ಖುಷಿ.
ನಿಮ್ಮ ಮಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಒಳ್ಳೇದು ಮಾಡಿದ್ರಾ ನಿಮ್ಮ ಮಗಳು?
ಒಳ್ಳೇದು ಯಾವ ಹೇಳ್ತಾರೆ ರೀ, ನಾನು ಒಳ್ಳೇದ ಮಾಡಿದೆವ ನೀನು ಅಂತ.
ಹಾಂ, ಓಕೆ, ತುಂಬ ಅನುಕೂಲ ಆಗಿದೆ ಆಗಿದ್ರೆ ನಿಮ್ಮ ಮಗಳು ಇದನ್ನು ನಿಮಗೆ ಒಂದು ತಾಯಿ ಋಣ ತೀರ್ಸೋಕ್ಕೆ ಅಂತಲೇ ಹೇಳ್ಬೋದು.
ಹ್ಞೂ ರೀ, ಹ್ಞೂ ರೀ. ಹ್ಞೂ, ಹೌದು ರೀ.
ಎಷ್ಟು ಮಾಡಿದರೂ ತಾಯಿ ಋಣ ತೀರ್ಸೋಕ್ಕಾಗಲ್ಲ. ಒಬ್ಬ ತಾಯಿಗೋಸ್ಕರ ಮಗಳು ಪ್ರೀತಿಯಿಂದ ಇದನ್ನು ಗಿಫ್ಟ್ ಮಾಡಿದ್ದಾರೆ. ಒಳ್ಳೇದಾಗಲಿ.
ಭಾಳ ಇನ್ನೂ ಭಾಳ ಇದನ್ನ ಋಣ ಮಾಡ್ಯವ ನಾನು ಅಂತಂದ್ರಿ ಈಕಿ ನನ್ನ ಮಗಳಿಗೆ.
ಹೌದಾ? ಓಕೆ, ಆಯಿತು ಮೇಡಮ್. ಹ್ಞೂ ಹಾಂ, ಈ ವಸ್ತು ತುಂಬ ಚೆನ್ನಾಗಿದೆ ಹಾಗಿದ್ದರೆ ಎಲ್ಲರೂ ಬಳಕೆ ಮಾಡ್ಬೋದು.
ಭಾಳ ಋಣ ಆತವ ನಿಂದು ಅಂತಂದ್ಲು. ಹ್ಞೂ ರೀ. ಹ್ಞೂ ರೀ.
ಓಕೆ, thank you ಅಮ್ಮ.
Thank you.